He's asking. Psychologically it is working. Release date work ಇರ್ತಾರೆ.
ವರ್ಕ್ ಆಗ್ತಾ ಇದೆ ಇಲ್ಲಿ ನೋಡಿ, ಇಲ್ಲಿ ಆಗ್ತಾ ಇದೆ ವರ್ಕ್.
ನೆಕ್ಸ್ಟ್ ವೀಕ್ ಅನೌನ್ಸ್ ಮಾಡ್ತೀವಿ ಅಂತ ಹೇಳಿದ್ವಲ್ಲ.
ಈಗ ಆಲ್ರೆಡಿ ಎರಡು ಸಿನಿಮಾ ಅನೌನ್ಸ್ ಆಗಿದೆ ಸರ್, ಬಘೀರ ಮತ್ತೆ ಮಾರ್ಟಿನ್. 11 ಮತ್ತೆ 31 ಬ್ಲಾಕ್ ಆಗಿದೆ. ಸೊ ಅಕ್ಟೋಬರ್ ಮಧ್ಯ ಡೇಟ್ ಅಲ್ಲಿ ಏನಾದ್ರು ಬರ್ಬೋದಾ ಏಳೆ ಅಥವಾ ಸೆಪ್ಟೆಂಬರ್ಗೆ ಹೋಗ್ಬೋದು?
ಆಮೇಲೆ ಇನ್ನೊಂದು ನಾನು ಇವ್ರ ಬಗ್ಗೆ ಹೇಳ್ತೀನಿ. ಶ್ರೀಕಾಂತ್ ಅಲ್ಲ, ಶ್ರೀಕಾಂತ್ ಯಾವ ತರ ಗೊತ್ತಾ, ಎಲ್ಲರಿಗೂ ಮಂಚಿ ಮಾಡಿ ಇವರು. ಅವ್ರು ಯಾರು ಆದ್ರೆ ಅವ್ರ ಹತ್ರ ಮಾತಾಡ್ತಾರೆ, ನೀವ್ ಬರ್ತೀರಾ ನಾವ್ ಬರೋಣ ಅಂತ. ಇವ್ರನ್ನ ಫಸ್ಟ್ ಕೇಳ್ತಾರೆ, ಸರ್ ನಾವ್ ಬಂದ್ಬಿಡ್ತೀವಿ ಆಮೇಲೆ ಬನ್ನಿ, ಹೌದಾ ಅಂತ. ಸೊ ಇವ್ರದೆಲ್ಲ ಅಂಡರ್ಸ್ಟ್ಯಾಂಡಿಂಗ್ ಇದೆ. ಆಮೇಲೆ ಅದು ತಪ್ಪು ಅಲ್ಲ, ಯಾಕಂದ್ರೆ ದೊಡ್ಡ ದೊಡ್ಡ ಪಿಕ್ಚರ್ಗಳು ಬರ್ಬೇಕಾದ್ರೆ ಒಂದು ಗ್ಯಾಪ್ ಇದ್ರೆ ಒಳ್ಳೇದು. ನೋಡೋಣ, ಇವ್ರು ಅವ್ರಿಗೆ ಗ್ಯಾಪ್ ಕೊಡಿಸ್ತಾರ, ಅವ್ರು ಇವ್ರಿಗೆ ಗ್ಯಾಪ್ ಕೊಡಿಸ್ತಾರ, ಸದ್ಯದಲ್ಲೇ ತೀರ್ಮಾನ ಆಗುತ್ತೆ.
ಓಕೆ, ಒಂದು ನನ್ನ ಲಾಸ್ಟ್ ಕ್ವಶನ್ ನನ್ನ ಕಡೆಯಿಂದ sir. Upendra was I, Uppi 2 was you, and UI is you and I. So any Uppi's multiverse again here? Part 3 ತರ ಇದೆ ನಮ್ಗೆ, ಅದು ಕೇಳ್ತಾ ಇದ್ದೀನಿ ಅಷ್ಟೇ.
ಈಗ ತಾನೇ ಕಲ್ಕಿನ ಮೈಥಲಾಜಿಕಲ್ಲ ಅಂದ್ರೆ
ಅಲ್ಲ ಅಲ್ಲ, just generally so many perception about your movie sir, ಅಷ್ಟೇ. ಅದು
ತುಂಬಾ ಖುಷಿ ಆಗ್ತಿದ್ಯಮ್ಮ, ಇಷ್ಟೊಂದಿದೆ ಅಂದ್ರೆ ನಿಜವಾಗ್ಲು.
ಅಷ್ಟೊಂದು ಅಂದ್ರೆ ನಿಮ್ಮ ಕ್ವಶನ್ ಕೇಳ್ಬೇಕಂದ್ರೆ
Thank you. ಇಲ್ಲ ಖಂಡಿತ ಇದಕ್ಕಿಂತ ಜಾಸ್ತಿ ಇರುತ್ತೆ. ನಿಮ್ ಕೆಪಾಸಿಟಿ ಬಿಟ್ಟಿದ್ಯಾ, ಎಷ್ಟು ಡಿಕೋಡ್ ಮಾಡ್ತೀರಾ ನೋಡ್ತೀನಿ. ನಾನ್ ನಿಮ್ಮನ್ನ ಪಿಕ್ಚರ್ ತೋರಿಸಿದ್ರು ನಿಮ್ಮನ್ನ ನಾನು ಇಂಟರ್ವ್ಯೂ ಮಾಡ್ತೀನಿ
I'll be happy to sir answer your question.
ಖಂಡಿತ.
ಇನ್ಯಾರು?
ಸರ್, ಈ ಮೂವಿಯಿಂದ ಆಸ್ ಎ ಟೆಕ್ನಿಷಿಯನ್ ಹೆಂಗೆ ಅಪ್ಗ್ರೇಡ್ ಆಗಕ್ಕೆ ಸಾಧ್ಯ ಆಯ್ತು? ಯಾವ ವಿಷಯಗಳಲ್ಲಿ ಅಂದ್ರೆ VR ಬಳಸಿದಾರ, CG double ಬಳಸಿರೋದು, ಈ ವಿಷಯಗಳಲ್ಲಿ, ಮತ್ತೆ VFX shots 1400 plus VFX.
Loki.
ನನ್ನ ರಿಯಲ್ ಸ್ಟಾರ್ ಅಂತಾರಲ್ಲ ಇವ್ರು, ಅನ್ರಿಯಲ್ ಟೆಕ್ನಾಲಜಿ ನಂಗೆ ತೋರಿಸ್ತಾ ಇದ್ದಾರೆ ಇವಾಗ ಅವರು. ಈಗ ಅನ್ರಿಯಲ್ ರಿಯಾಲಿಟಿ ತರಬೇಕು ಇವಾಗ, ಆ ತರ ಆಗಿದೆ ಇವಾಗ ನಿಜವಾಗ್ಲೂ. ಅದೆಲ್ಲ ನಿಮ್ಗೆ ಅದು ತುಂಬಾ ದೊಡ್ಡ ವಿಷಯ, ಅದನ್ನ ಎಕ್ಸ್ಪ್ಲೈನ್ ಮಾಡ್ತಾ ಕೂತ್ರೆ. ಅನ್ರಿಯಲ್ ಟೆಕ್ನಾಲಜಿ ಏನು, 3D assets ಅಂದ್ರೆ ಏನು, ಇದು ನಮ್ಗೆ ಹೊಸ ಅನುಭವ ಆಕ್ಚುಲಿ. ಇವ್ರು ನಮ್ಗೆ, ಯಾಕಂದ್ರೆ ಅವರು ಎಲ್ಲಿ ಓದಿರೋದು ನೀವು?
ವ್ಯಾಂಕೋವರ್.
ವ್ಯಾಂಕೋವರ್ ಅಲ್ಲಿ ಹೇಳಿ ಗುರುವೆ.
Vancouver Film School.
ಹಾ, ಸೊ ಅಲ್ಲಿಂದ ಟೆಕ್ನಾಲಜಿ ಎಲ್ಲ ಇಲ್ಲಿ ಇವಾಗ ತರ್ತಾ ಇದ್ದಾರೆ ಇವರು. ಗುರುವೆ ಒಂದ್ ಸ್ಟಾರ್ಟ್ ಮಾಡ್ಬಿಡಿ ದಯವಿಟ್ಟು. ನೆಕ್ಸ್ಟ್ ಬರೀ ರೂಮಲ್ಲಿ ಕೂತ್ಕೊಂಡು ಅವ್ರ ಜೊತೆ ಒಂದ್ ಸಿನಿಮಾ ಮಾಡ್ಕೊಡ್ತೀನಿ ನಿಮ್ಗೆ. ಶೂಟಿಂಗೇ ಇರಲ್ಲ, ಒಂದ್ 10% ಶೂಟಿಂಗ್ ಇವಾಗ್ಲೇ ಫಿಕ್ಸ್. ಬರೀ ರೂಮಲ್ಲೇ ಫಿಲಮ್, ನಾನು ಅವ್ರು ಇದ್ರೆ ಸಾಕು.
ಎಲ್ಲ ಅಲ್ಲೇ.
ಇವರು ಸ್ಕ್ಯಾನ್ ಮಾಡ್ಕೊಂಡ್ಬಿಟ್ಟಿದೀವಿ ಆಲ್ರೆಡಿ.
ಅದು ಟೆಕ್ನಾಲಜಿನೇ.
ಶ್ರೀಕಾಂತ್ ಸರ್, ನೀವು ಅವಾಗಲೇ ಹೇಳಿದ್ರಿ, ಇದು ಸಿನಿಮಾನ ಭೂತ್ ಕನ್ನಡಿ ಹಾಕೊಂಡು ನೋಡ್ಬೇಕು ಅಂತ.
King of daddy.
ಈಗ 3D ಸಿನಿಮಾಗಳನ್ನೆಲ್ಲ 3D glass ಕೊಟ್ಟು ನೋಡ್ತಾರೆ. ಸೊ ನೀವ್ ಯಾಕೆ ಭೂತ್ ಕನ್ನಡಿ ಕೊಡ್ಬಾರ್ದು ಹೋಗೋರ್ಗೆಲ್ಲ ಆಡಿಯನ್ಸ್?
ಅದು ಟೈಮ್ ಇಲ್ಲ, ಇನ್ನು ಅದಕ್ಕೆ ಬೇರೆ ಇನ್ನೊಂದು 6 ತಿಂಗಳಾಗುತ್ತೆ.
ಅಲ್ಲ, ಭೂತ ಕನ್ನಡಿ ಭವಿಷ್ಯದಲ್ಲಿ, ನೀವೆಲ್ಲ ಭವಿಷ್ಯದಲ್ಲಿ, ವರ್ತಮಾನದಲ್ಲಿ ನಿಮ್ಮ ಹತ್ರನೇ ಇರುತ್ತದು.
ಅದು ಟ್ರೈ ಮಾಡಿದ್ವಿ.
ಅದನ್ನ ನೀವು ಫಿಕ್ಸ್ ಮಾಡ್ಕೊಂಡು ನೋಡ್ಬೇಕಷ್ಟೇ ಪಿಕ್ಚರ್ನ.
ಬಾಡಿ ಸ್ಕ್ಯಾನ್ ಬಗ್ಗೆ ಹೇಳಿದ್ರೆ ಅವ್ರ ನೆನ್ನೆ ನಮ್ಗೆ ಏನಿಲ್ಲ ಸರ್,
ಹೇಳಿದ್ರಲ್ಲ, ಬಾಡಿ ಸ್ಕ್ಯಾನ್ ಮಾಡಿರೋದು ಇಲ್ಲಿದ್ದಾರೆ, ಹೇಳಿ.
ಬಾಡಿ ಸ್ಕ್ಯಾನ್ ಆಗಿದೆ. 3D scan ಮಾಡಿದೀವಿ ಸರ್ದು. ಸೊ ಕೆಲವು ಶಾರ್ಟ್ಸ್ ಅಲ್ಲಿ ಯೂಸ್ ಮಾಡ್ತಾ ಇದ್ವಿ.
ಕೇಳಿಸ್ತಾ ಇಲ್ಲ.
ಸಾರಿ, ಉಪ್ಪಿ ಸರ್ನ 3D scan ಮಾಡಿದೀವಿ. One of the first Kannada superstars to be scanned with more than 250 plus cameras, and we're using that CG double for Uppi sir in various stunt sequences of the film.
Sir, 3D scan ಮಾಡ್ತಾ ಈಗ ಸ್ಕ್ಯಾನ್ ಮಾಡಿದಾಗ ಇಲ್ಲಿವರೆಗೂ ಯಾರ್ಯಾರು ಮಾಡಿದಾರೋ ಗೊತ್ತಿಲ್ಲ ನನಗೆ. ಇವ್ರದ್ದು ಏನಾದ್ರು ಒಂದು ಡಿಫ್ರೆಂಟ್ ಏನಾದ್ರು ಸಿಗ್ತಾ? ಯಾಕಂದ್ರೆ ಇವ್ರು ಡಿಫ್ರೆಂಟ್ ಅಲ್ವಾ?
Our scanning is a very, very, it's on the surface level.
Brain ಒಂದು ಸ್ಕ್ಯಾನ್ ಆಗಿಲ್ಲ,
<laughs> Inside Uppi sir's vision, nobody can scan that.
brain scan ಮಾಡಕ್ಕಾಗಿಲ್ಲ.
Uppi sir, please.